ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಕರ್ಜಗಿ ನಾಡಕಚೇರಿ ಆವರಣದಲ್ಲಿ ಮಳೆ ಬಂದರೆ ಸಾಕು ಕೆಸರು ಗದ್ದೆಯಾಗಿ ಮಾರ್ಪಡುತ್ತಿದೆ. ದಿನನಿತ್ಯ ವಿದ್ಯಾರ್ಥಿಗಳು, ಹಿರಿಯ ಹೀಗೆ ನೂರಾರು ಜನರು ಹಲವು ಕೆಲಸ ಕಾರ್ಯಗಳಿಗೆ ನಾಡಕಚೇರಿ ಹೋಗುತ್ತಾರೆ. ಆದರೆ ಅಲ್ಲಿನ ವಾತಾವರಣ ನೋಡಿದರೆ ಒಂದು ಹೆಜ್ಜೆ ಹಾಕಬೇಕಾದ್ರೆ ನೂರು ಬಾರಿ ಯೋಚಿಸಬೇಕಾಗುತ್ತಿದೆ.
ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಕರಜಗಿ ನಾಡ ಕಚೇರಿ ಆವರಣದಲ್ಲಿ ಮಳೆ ಬಂದರೆ ಸಾಕು ನಾಡ ಕಚೇರಿ ಆವರಣ ಪೂರ್ತಿ ಒಂದು ಕೆಸರು ಗದ್ದೆಯಾಗಿ ಮಾರ್ಪಡುತ್ತಿದೆ.
ಮಲೇರಿಯಾ, ಟೈಫಾಯ್ಡ್ ಅಂತಹ ರೋಗಗಳು ಹರಡುತ್ತಿವೆ. ಅಲ್ಲಿನ ನಾಡಕಚೇರಿ ಉಪತಹಶೀಲ್ದಾರರಿಗೆ ನಾವು ದೂರವಾಣಿ ಮೂಲಕ ಮಾತನಾಡಿದಾಗ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸುಮಾರು ಬಾರಿ ಲೆಟರ್ ಬರೆದಿದ್ದೇನೆ, ಅವರು ಇದರ ಕಡೆ ಗಮನ ಹರಿಸುತ್ತಿಲ್ಲ ಅಂತ ಹೇಳಿದ್ದಾರೆ.
ದಿನನಿತ್ಯ ವಿದ್ಯಾರ್ಥಿಗಳು, ಹಿರಿಯರು ಹೀಗೆ ಹತ್ತು ಹಲವಾರು ಕೆಲಸ ಕಾರ್ಯಗಳಿಟ್ಟುಕೊಂಡು ನಾಡ ಕಚೇರಿಗೆ ಹೋಗುತ್ತಿರುತ್ತಾರೆ.
ಕೂಡಲೇ ಕರ್ಜಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಈ ಸಮಸ್ಯೆಗೆ ಒಂದು ವಾರದ ಒಳಗಡೆ ಸಾರ್ವಜನಿಕರಿಗೆ ಮತ್ತು ಮಳೆ ಬಂದರೆ ಯಾವುದೇ ರೀತಿ ತೊಂದರೆ ಆಗದಂತೆ ಮುರುಮು ಹಾಕಬೇಕು ಎಂದು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಕರ್ನಾಟಕ ಜನಸೈನ್ಯ ಸಂಘಟನೆ ತಾಲೂಕು ಅಧ್ಯಕ್ಷರಾದ ಉಮೇಶ ಅಂದೋಡಗಿ.
ಆದರೆ ಮಳೆ ಬಂದರೆ ಸಾಕು ಅಲ್ಲಿನ ವಾತಾವರಣ ನೋಡಿದರೆ ಜನರು ಹೋಗುವಂಥ ಕಚೇರಿಗೆ ಹೋಗುವಂಥ ಜನರು ಆತಂಕ ಪಡುತ್ತಿದ್ದಾರೆ. ಒಂದು ಹೆಜ್ಜೆ ಹಾಕಬೇಕಾದರೂ ಕೂಡ ನೂರು ಬಾರಿ. ಹಾಗಾಗಿ ನಾವು ನಿನ್ನೆ ದಿನಾಂಕ ಇಪ್ಪತ್ತು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಕರಜಗಿ ನಾಡ ಕಚೇರಿ ಆವರಣದಲ್ಲಿ ಮಳೆ ಬಂದರೆ ಸಾಕು ನಾಡ ಕಚೇರಿ ಆವರಣ ಪೂರ್ತಿ ಒಂದು ಕೆಸರು ಗದ್ದೆಯಾಗಿ ಮಾರ್ಪಡುತ್ತಿದೆ. ದಿನನಿತ್ಯ ವಿದ್ಯಾರ್ಥಿಗಳು, ಹಿರಿಯರು ಹೀಗೆ ಹತ್ತು ಹಲವಾರು ಕೆಲಸ ಕಾರ್ಯಗಳಿಟ್ಟುಕೊಂಡು ನಾಡ ಕಚೇರಿಗೆ ಹೋಗುತ್ತಿರುತ್ತಾರೆ. ಆದರೆ ಮಳೆ ಬಂದರೆ ಸಾಕು ಅಲ್ಲಿನ ವಾತಾವರಣ ನೋಡಿದರೆ ಜನರು ಹೋಗುವಂಥ ಕಚೇರಿಗೆ ಹೋಗುವಂಥ ಜನರು ಆತಂಕ ಪಡುತ್ತಿದ್ದಾರೆ. ಒಂದು ಹೆಜ್ಜೆ ಹಾಕಬೇಕಾದರೂ ಕೂಡ ನೂರು ಬಾರಿ ಯೋಚನೆ ಮಾಡುವಂಥ ಪರಿಸ್ಥಿತಿ ಅಲ್ಲಿನ ಸಮಸ್ಯೆಗೆ ಉದ್ಭವವಾಗಿದೆ. ಹಾಗಾಗಿ ನಾವು ನಿನ್ನೆ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರ ಇಪ್ಪತ್ತು ನಾಲ್ಕರಂದು ನಾವು ನಾಡ ಕಚೇರಿ ಉಪ ತಹಶೀಲ್ದಾರರಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಆ ವಿಷಯದ ಬಗ್ಗೆ ನಾವು ಪ್ರಶ್ನೆ ಮಾಡಿದಾಗ ಅವರು ನಮ್ಮ ಜೊತೆ ಮಾತನಾಡಿ ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅವರು ಕೂಡ ಲೆಟರ್ ಕೊಟ್ಟಿದ್ದರು ಕೂಡ ಯಾವುದೇ ರೀತಿ ಆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ ಅಂತ ನಮಗೆ ದೂರವಾಣಿ ಮೂಲಕ ತಿಳಿಸಿದರು. ಹಾಗಾಗಿ ಕೂಡಲೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಇದರ ಕಡೆ ಗಮನ ಹರಿಸಿ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕಾಗಿ ತಮ್ಮಲ್ಲಿ ಸುದ್ದಿ ಮೂಲಕ ಮನವಿ ಮಾಡುತ್ತೇನೆ. ನಮಸ್ಕಾರ.